ಸ್ನೇಹಿತರೆ, ಕ್ಲಿಯರ್ ಇದೆ ಅಲ್ವಾ? ಯಾರೆಲ್ಲ ಜಾಯ್ನ್ ಆಗಿದ್ರಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತದ ಅತಿ ದೊಡ್ಡ ಲೈಫ್ ಪ್ಲಾಟ್ಫಾರ್ಮ್ ಆಗಿರುವಂತಹ Unacademy ಸಾಕಷ್ಟು ಹೊಸ ಹೊಸ ಬ್ಯಾಚಸ್ಗಳನ್ನು ನಿಮಗೆ ತರ್ತಾ ಇರುವಂಥದ್ದು. ಸೊ ಈಗಾಗಲೇ ನಿಮ್ಗೆ ಗೊತ್ತು, SDA/FDA batch start ಆಗ್ಯದ, ಇವನ್ KAS batch ಕೂಡ ಇವತ್ತು ಆರಂಭವಾಗಿದೆ. ಯಾರು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರಿ ಜಾಯ್ನ್ ಆಗಬಹುದು. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ ಸ್ನೇಹಿತರೆ. ಡೈಲಿ T20 ಚಾಂಪಿಯನ್ಶಿಪ್ಪನ್ನು ನೋಡ್ರಿ, ಜೊತೆಗೆ ಅದರಲ್ಲಿ ಏನಪ್ಪ ಅಂದರೆ ಡೈಲಿ ಡಿಸೆಂಬರ್ ಧಮಾಕ ಅಂತ ನೀಡ್ತಾ ಇದ್ದಾರೆ. ಯಾರು ಡೈಲಿ T20 ಚಾಂಪಿಯನ್ಶಿಪ್ಪಲ್ಲಿ ಟಾಪರ್ ಆಗಿರ್ತೀರಿ ನಿಮಗೆ ಏನಂದರೆ 1 ಮಂತ್ ಸಬ್ಸ್ಕ್ರಿಪ್ಷನನ್ನು Unacademy free ಕೊಡ್ತಾ ಇದೆ. ಇನ್ನು PSI batch ಕೂಡ ಏನಪ್ಪ ಅಂದ್ರೆ ಆರಂಭವಾಗಿದೆ. ಇಲ್ಲಿ ನಾನು GK ಹೇಳ್ತಿದ್ದೀನಿ, ಸರಿನಾ? ಇನ್ನು SDA/FDA batch ಆರಂಭವಾಗಿದೆ ನಿನ್ನೆ ದಿವಸ. ಓಕೆ, ಸೊ ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ರಾಧಾ ಅವರೇ, ರವೀಂದ್ರ ಅವರೇ, ಅನುರಾಧ ಅವರೇ, ಅಶ್ವಿನಿ ಅವರೇ, ಸುಭಾಸ್ ಅವರೇ, ರೇಣುಕಾ ಅವರೇ, ಪದ್ಮಾವತಿ ಅವರೇ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. KAS batch ಕೂಡ ಇವತ್ತು ಆರಂಭವಾಗಿದೆ, ಇದ್ರ ಉಪಯೋಗ ಪಡ್ಕೊಳ್ರಿ. ಟೆಸ್ಟ್ ಚಾಂಪಿಯನ್ಶಿಪ್ಪು 26ಕ್ಕೆ ಇದ್ರ ಉಪಯೋಗ ಪಡೆದುಕೊಳ್ಬಹುದು. ಸೊ ಇವತ್ತಿನ ಪ್ರಶ್ನೋತ್ತರಗಳು ಏನಿದಾವೆ ಇದನ್ನ ನಾವು ಇವತ್ತಿನ ದಿವಸ ಬಿಡಿಸೋಣ ಬನ್ನಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಹಾಸ್ಯ ಚಕ್ರವರ್ತಿ ತೆನಾಲಿ ರಾಮಕೃಷ್ಣ ಈ ಕೆಳಗಿನ ಯಾರ ಆಸ್ಥಾನದಲ್ಲಿದ್ದನು? ಹಾಸ್ಯ ಚಕ್ರವರ್ತಿ ತೆನಾಲಿ ರಾಮಕೃಷ್ಣ ಈ ಕೆಳಗಿನ ಯಾರ ಆಸ್ಥಾನದಲ್ಲಿದ್ದ? ನಿಮ್ಮ ಆಯ್ಕೆಗಳನ್ನು ನೋಡಬಹುದು. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಸೊ ನಮಸ್ಕಾರ ಪುಷ್ಪರಾಜ್ ಅವರೇ, ಲಕ್ಷ್ಮಣ್ ನಮಸ್ಕಾರ, ಲಲಿತಾ ಅವರೇ, ಮಂಜುನಾಥ್, ಸಂಗಮೇಶ್, ಲಕ್ಷ್ಮಣ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ತಿಳಿಸಬಹುದು. ಅಶ್ವಿನಿ ಅವರೇ ಕನ್ನಡ ಮಾಡಿ. ಓಕೆ, ಕನ್ನಡ ಮಾಡೋಣ. ಬಟ್ ಏನಾಗಿದೆ ಅಂದ್ರೆ ನಾನು 7:30 ಮಾರ್ನಿಂಗ್ ಯಾಕೆ ಬಿಟ್ಟೆ ಅಂತಂದ್ರೆ ನೋಡೋರು ಜಾಸ್ತಿ ಇಲ್ಲ, ನೋಡೋರು ಇಲ್ಲದೆ ಇದ್ದಾಗ ನಾನು ಮಾಡಿ ಉಪಯೋಗ ಇಲ್ಲ. ಬಟ್ 5:30ಗೆ ಎಲ್ಲರೂ ನೋಡ್ತಿರ್ತೀರಲ್ಲ, ಸೊ ಹಂಗಾಗಿ ಇದೊಂದು ಸಾಕು ಬಿಡು ಅಂತ ನಾನು ಕೈ ಬಿಟ್ಟೆ. ಮಾರ್ನಿಂಗ್ 7:30 ನೀವು ಬರ್ತೀರಿ ಮ್ಯಾಕ್ಸಿಮಮ್ ಅಂದರೆ ನಾನು ಮಾಡಲಿಕ್ಕೆ ನನಗೂ ಕೂಡ ಚೆನ್ನಾಗಿರ್ತದೆ. ಎಸ್, ಹಾಸ್ಯ ಚಕ್ರವರ್ತಿ ತೆನಾಲಿ ರಾಮಕೃಷ್ಣ ಯಾರ ಆಸ್ಥಾನದಲ್ಲಿ ಇದ್ರು ಅಂತಂದ್ರೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿರ್ತಾನೆ ಅನ್ನುವಂಥದ್ದು. ಶ್ರೀಕೃಷ್ಣ ದೇವರಾಯ ಏನಂತಂದ್ರೆ ಪ್ರಮುಖವಾಗಿ ತುಳುವ ಒಬ್ಬ ಮನೆತನದ ಅರಸು ಆಗಿರ್ತಾನೆ. ವಿಜಯನಗರ ಸಾಮ್ರಾಜ್ಯ ಸಂಗಮ, ಸಾಳುವ, ತುಳುವ, ಅರವೀಡು ಎನ್ನುವಂತಹ 4 ಮನೆತನಗಳನ್ನು ಹೊಂದಿತ್ತು. ಇದರಲ್ಲಿ ತುಳುವ ಮನೆತನಕ್ಕೆ ಸೇರಿದಂಥವನು ಈ ವಿಜಯನಗರದ ಅರಸ ಶ್ರೀಕೃಷ್ಣ ದೇವರಾಯ ಆಗಿರ್ತಾನೆ. ಇವನನ್ನ ಮೂರು ರಾಯರ ಗಂಡ ಅಂತ ಕರೀತಾರೆ. ಕನ್ನಡ ರಾಜ್ಯ ರಮಾ ರಮಣ ಅಂತ ಕೂಡ ಹೇಳಲಾಗ್ತಾ ಇತ್ತು. ನೆನಪಿನಲ್ಲಿ ಇಟ್ಕೊಡ್ರಿ, ಶ್ರೀಕೃಷ್ಣ ದೇವರಾಯನನ್ನ ಮೂರು ರಾಯರ ಗಂಡ, ಕನ್ನಡ ರಾಜ್ಯ ರಮಾ ರಮಣ ಅಂತಾನೂ ಕೂಡ ಕರೀಲಾಗ್ತಾ ಇತ್ತು. ಇನ್ನು ಆಂಧ್ರದಲ್ಲಿ ಆಂಧ್ರ ಭೋಜ ಅಂತೂ ಕೂಡ ಹೇಳಲಾಗ್ತಾ ಇತ್ತು. ಹೌದಾ? ಸ್ವತಃ ಬರಹಗಾರನು ಕೂಡ ಆಗಿದ್ದ, ಕವಿ ಕೂಡ ಆಗಿದ್ದ. ಹೌದಾ? ಜಾಂಬವತಿ ಕಲ್ಯಾಣ ಅನ್ನುವಂಥದ್ದಾಗಿರ್ಬೋದು ಪ್ರಮುಖ ಕೃತಿಗಳನ್ನ ಈತ ರಚನೆ ಮಾಡಿರ್ತಾರೆ. ಉರುಕಳ್ ವೈಭವ ನಿವಾಹ ನಿಧನ ಎಂದು ಕೂಡ ಈತ ಬಿರುದಾಂಕಿತನಾಗಿರ್ತಾನೆ.
ಸೊ ನೋಡೋಣ ಸ್ನೇಹಿತರೆ, ನೀವು ರೆಡಿ ಇದ್ರಿ? 7:30 ತರಗತಿ, 7:30 ತರಗತಿ ರೆಡಿ ಇದ್ರನಾ? ಎಷ್ಟು ಜನ ರೆಡಿ ಇದ್ರಿ? ಸಪೋಸ್ ನಾನು ನಾಳೆ 7:30 ತರಗತಿ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಎಷ್ಟು ಜನ ಬರ್ತೀರಿ? ಎಷ್ಟು ಜನ ಬರ್ತೀರಿ? ಎಷ್ಟು ಜನ ಬರ್ತೀರಿ ಅಂತ ಹೇಳಿ. ಸೊ ನಾವು ಸ್ಟಾರ್ಟ್ ಮಾಡೋಣ ನಾಳೆಯಿಂದ, ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತೀನಿ. ಸೊ ಈ ಪ್ರಶ್ನೆಗೆ ಉತ್ತರ ಏನು? ಎಷ್ಟು ಜನ ಬರ್ತೀರಿ? ಸೊ ನಾನು ಅಂತ ಹೇಳ್ರಿ ಅಥವಾ ಮೀ ಅಂತ ಹಾಕ್ರಿ. ಓಕೆ, ಸೊ ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶದ ಪ್ರಸಿದ್ಧ ದೊರೆ ಯಾರು ಅನ್ನೋದನ್ನ ನೀವು ಇಲ್ಲಿ ಗುರುತಿಸ್ರಿ. ಸೊ ಬಿ ಕೊಡ್ತಾ ಇದ್ರಿ, ಡಿ ಕೂಡ ಕೊಡ್ತಿದ್ರಿ. ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶದ ದೊರೆ ಯಾರಪ್ಪ? ಯಾರು ಅಂದ್ರೆ ಎರಡನೇ ದೇವರಾಯ. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ, ಬಿ. ಓಕೆನಾ? ಸೊ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಗಮ ವಂಶದ ಪ್ರಸಿದ್ಧ ದೊರೆ ಈತ ಎರಡನೇ ದೇವರಾಯ. ಈತನ ಆಳ್ವಿಕೆಯ ಕಾಲ ಕ್ರಿಸ್ತಶಕ 1423ರಿಂದ 1446 ಎಂತಕ್ಕಂಥದ್ದು. ಕೇರಳ, ಒರಿಸ್ಸಾ ಹಾಗ ಕೊಂಡವೀಡು ಎನ್ನುವಂತಹ ಪ್ರದೇಶಗಳಲ್ಲಿ ಅನೇಕ ಸ್ಥಳಗಳನ್ನು ಆಕ್ರಮಿಸಿಕೊಂಡಿರ್ತಾರೆ ಎನ್ನುವಂಥದ್ದು. ಸರಿ, ಸೊ ಆಲ್ಮೋಸ್ಟ್ ಬರ್ತೀರಿ ಅಂತ ನೀವು ಹೇಳ್ತಿದ್ರೆ, ಹಾಗಾದ್ರೆ 7:30 ತರಗತಿ ಏನಿದೆ ನಾಳೆ ಬೆಳಗ್ಗೆದು, ಅದನ್ನು ನಾನು ಈಗಲೇ ಶೆಡ್ಯೂಲ್ ಮಾಡಿರ್ತೀನಿ. ಓಕೆನಾ? ಸೊ ಈ ಕ್ಲಾಸ್ ಮುಗಿದ ನಂತರ ನಾನು ಏನು ಮಾಡ್ತೀನಿ, ನಾಳೆ ಬೆಳಗ್ಗೆ ಏನಪ್ಪಾ ಅಂದ್ರೆ ಲೈವ್ ಕ್ಲಾಸ್ ಶೆಡ್ಯೂಲ್ ಮಾಡ್ತೀನಿ. ಸೊ ನೋಡೋಣ ಎಷ್ಟು ಜನ ಬರ್ತೀರಿ. ನೀವು ಬರೋದಲ್ಲದೆ ನಿಮ್ಮ ಜೊತೆಗೆ ಯಾರು ಇರ್ತಾರೆ ಅವ್ರನ್ನೂ ಕೂಡ ಕರ್ಕೊಂಬನ್ರಿ. ಏನಾಗತ್ತೆ, ನಾನು ಈ ಒಂದು ಕ್ಲಾಸಿಗೆ ಬೆಳಗ್ಗೆ ಎದ್ದು ಪ್ರಿಪೇರ್ ಆಗಬೇಕು ಅಂದ್ಕೊಂಡಾಗ ಸೊ ಅಲ್ಲಿ ನಮ್ಮದು ಕೂಡ ಶ್ರಮ ಇರ್ತದೆ. ನೀವೆಲ್ಲರೂ ನೋಡ್ತೀರಿ ಅಂದ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಸೊ ನೀವು ಯಾರೂ ಅದನ್ನಷ್ಟು ಸ್ಕೋಪ್ ಸಿಗ್ತಾ ಇಲ್ಲ ಅಂದ್ರೆ ನಾನು ಮಾಡಿ ಕೂಡ ಉಪಯೋಗ ಇಲ್ಲ ಅನ್ನೋ ಲೆಕ್ಕದಲ್ಲಿ. ಸೊ ಈಗ ಈ ಕ್ಲಾಸ್ ಮುಗಿದ ನಂತರ ನಾನು ಶೆಡ್ಯೂಲ್ ಮಾಡ್ತೀನಿ ನಾಳೆ ಬೆಳಗ್ಗೆ 7:30ಕ್ಕೆ. ಸೊ ಜಾಯ್ನ್ ಆಗ್ರಿ ಸ್ನೇಹಿತರೆ. ಸೊ ಕಂಟಿನ್ಯೂ ಮಾಡಿರ್ತೀನಿ. ಓಕೆ, ಸೊ ನೆಕ್ಸ್ಟು ಮುಂದಿನ ನೋಡ್ರಿ, ಧಾರವರ್ಷ. ಧಾರವರ್ಷ ಇದು ಈ ಕೆಳಗಿನ ಯಾರ ಬಿರುದು? ಯಾರ ಬಿರುದು ಅನ್ನೋದನ್ನ ನೀವು ಗುರುತಿಸ್ಬೋದು. ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಧ್ರುವ, ಬಿ ಒಂದನೇ ಕೃಷ್ಣ, ಸಿ ಮೂರನೇ ಕೃಷ್ಣ, ಇನ್ನು ಡಿ ಅಮೋಘ ವರ್ಷ. ಸೊ ನಿಮ್ಮ ಆಯ್ಕೆ ಯಾವುದು? ಜೊತೆಗೆ ಯಾರು ಅಂದ್ರೆ ನಿಮ್ಮ ಫ್ರೆಂಡ್ಸ್, ಹರ್ಷಿತಾ ಅವರೇ, ಎನಿವನ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ competitive exam SDA FDA prepare ಆಗ್ತಿರ್ತಾರಲ್ಲ ಅವರು. ಧಾರವರ್ಷ, ಧಾರವರ್ಷ ಯಾರ್ದು ಬಿರುದು ಅಂತಂದ್ರೆ ಧ್ರುವ ಏನಿದಾನ ಅವನ ಬಿರುದಾಗಿರ್ತದೆ ಅನ್ನುವಂಥದ್ದು. ಸೊ ಈತ 13 ವರ್ಷಗಳ ತನ್ನ ಆಳ್ವಿಕೆಯಲ್ಲಿ ಸೊ ಸಾಕಷ್ಟು ಸಾಧನೆಯನ್ನ ಮಾಡಿರ್ತಾನೆ, ದಿಗ್ವಿಜಯಗಳನ್ನು ಕೂಡ ಮಾಡಿರ್ತಾನೆ ಅನ್ನುವಂಥದ್ದು. ಸೊ ಅಂದಿನ ಭಾರತದ ಅತ್ಯಂತ ಸಮರ್ಥ ಮತ್ತು ಶಕ್ತಿಶಾಲಿ ದೊರೆ ಈ ರಾಷ್ಟ್ರಕೂಟರ ಧ್ರುವ ಆಗಿರ್ತಾನೆ ಅನ್ನುವಂಥದ್ದು, ಧ್ರುವ. ಸೊ ಈತ ರಾಷ್ಟ್ರಕೂಟರ ಗೌರವ ಪ್ರತಿಷ್ಠೆಗಳನ್ನ ಕಾಪಾಡಿಕೊಂಡ್ರೆ ಬಂದಿರ್ತಾನೆ. ಸೊ ಉತ್ತುಂಗಕ್ಕ ಇವನ ಕಾಲದಲ್ಲಿ ಒಂದು ರಾಜ್ಯ ಹೋಗಿರ್ತದೆ ಅನ್ನುವಂಥದ್ದು. ಶ್ರೀವಲ್ಲಭ ಶ್ರೀವಲ್ಲಭ, ಧಾರವರ್ಷ, ಕಲಿವಲ್ಲಭ ಇವನ ಬಿರುದುಗಳು. ಶ್ರೀವಲ್ಲಭ, ಧಾರವರ್ಷ, ಕಲಿವಲ್ಲಭ ಇವನ ಪ್ರಮುಖ ಬಿರುದುಗಳಾಗಿರ್ತವೆ ಅಲ್ವಾ? ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ರಿ. ಸಂವಿಧಾನದ ಈ ಕೆಳಗಿನ ಯಾವ ಅನುಚ್ಛೇದವು ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನದ ಬಗ್ಗೆ ನಮಗ ಮಾಹಿತಿ ಕೊಡ್ತದೆ? ಸಂವಿಧಾನದ ಯಾವ ಅನುಚ್ಛೇದ ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನದ ಬಗ್ಗೆ ನಮಗ ಮಾಹಿತಿಯನ್ನು ಕೊಡ್ತದೆ ಎನ್ನುವಂಥದ್ದನ್ನು ನೀವು ತಿಳಿಸ್ಬೋದು. ಸೊ ಆಯ್ಕೆಗಳು 4. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಏನಾಗಿರ್ತದ ಸ್ನೇಹಿತರೆ? ಇವತ್ತು ಅನ್ಅಕಾಡೆಮಿಯಲ್ಲಿ ಮಧ್ಯಾಹ್ನ 12:30ಕ್ಕೆ ಸಂಭವನೀಯ ಪದಗಳ ಅರ್ಥ, SDFDಗೋಸ್ಕರ ಸಂಭವನೀಯ ಪದಗಳ ಅರ್ಥ ಪಾರ್ಟ್ 2 ನಾನು ಹೇಳಿದ್ದೆ, ಪಾರ್ಟ್ 2. ಸೊ ಅದನ್ನು ನೀವು ನೋಡ್ಕೋಬಹುದು, ಯಾರಿನ್ನೂ ಕೂಡ ನೋಡಿಲ್ಲ ನೋಡ್ಕೋಬಹುದಾಗಿರ್ತದೆ. ಓಕೆ, ಇಲ್ಲಿ ಬಿ ಅಂತ ಕೊಡ್ತಾ ಇದ್ರಿ, ಅನುಚ್ಛೇದ 55, ರಾಷ್ಟ್ರಾಧ್ಯಕ್ಷರು, ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಈ ಒಂದು ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನದ ಬಗ್ಗೆ ತಿಳಿಸುವಂತಹ ಸಂವಿಧಾನದ ವಿಧಿ ಆಪ್ಷನ್ ಬಿ ಅಂತಕ್ಕಂಥದ್ದು 55ನೇ ವಿಧಿಯಾಗಿರ್ತದೆ. ಇದು ಇವರ ಒಂದು ಚುನಾವಣೆ ಬಗ್ಗೆ ತಿಳಿಸದೆ ಎನ್ನುವಂಥದ್ದು. ಇನ್ನು ರಾಷ್ಟ್ರಾಧ್ಯಕ್ಷರೇನಿದಾರಲ್ಲ ಇವರನ್ನ ನಿರ್ವಚನಾ ಮಂಡಳಿ ಅಂತ ಬರುತ್ತಾ, ಆ ಮಂಡಳಿ ಮೂಲಕ ಪರೋಕ್ಷವಾಗಿ ಚುನಾವಣೆ ಮಾಡಲಾಗ್ತದೆ ಅನ್ನುವಂಥದ್ದು. ಈ ಒಂದು ನಿರ್ವಚನಾ ಮಂಡಳಿ ಏನಿದೆ, ಸಂಸತ್ತಿನ ಉಭಯ ಸದನಗಳಂತ ಏನು ಹೇಳ್ತೀವಿ, ರಾಜ್ಯಸಭೆ ಮತ್ತು ಲೋಕಸಭೆ. ಸೊ ಈ ಒಂದು ಎರಡೂ ಸಭೆಗಳ ಚುನಾಯಿತ ಸದಸ್ಯರು ಹಾಗೂ ರಾಜ್ಯ ಶಾಸನ ಸಭೆಗಳ ಕೆಳಮನೆಯಾದಂತಹ ವಿಧಾನಸಭೆಯ ಚುನಾಯಿತ ಸದಸ್ಯರನ್ನು ಒಳಗೊಂಡಿರ್ತದೆ ಯಾವುದು ನಿರ್ವಚನಾ ಮಂಡಳಿ ಸ್ನೇಹಿತರೆ. ಸೊ ಬಿ ಸರಿಯಾದ ಉತ್ತರವಾಗಿತ್ತು ಇಲ್ಲಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ ಗಮನಿಸ್ರಿ. ಹರ್ಷವರ್ಧನನು ತನ್ನ ರಾಜಧಾನಿಯನ್ನ ತಾಣೇಶ್ವರದಿಂದ ಎಲ್ಲಿಗೆ ವರ್ಗಾವಣೆ ಮಾಡ್ತಾನೆ? ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಎಸ್ ಲಿಂಗಮ್ಮ ಅವರೇ, ಅಪ್ಕಮಿಂಗ್ ಡೇಸಲ್ಲಿ ಮಾಡೋಣ ಮೇಡಮ್. ಸುಭಾಷ್ ಅವರು 7:30 ಟೈಮ್ ಚೇಂಜ್ ಮಾಡಿ ಅಂತ ಹೇಳ್ತಿದ್ರಿ. ಸೊ ಯಾವ ಟೈಮು ನೀವಂತಿರೋದು ಸ್ನೇಹಿತರೆ ಹೇಳ್ಬಹುದು, ಯಾವ ಟೈಮ್ ನೋಡೋಣ ಹೇಳಿ. ಹರ್ಷವರ್ಧನ ತನ್ನ ರಾಜಧಾನಿನ ತಾಣೇಶ್ವರದಿಂದ ಕನೋಜ್ಗೆ ವರ್ಗಾವಣೆ ಮಾಡ್ತಾನೆ. ಸೊ ಬಿ ಸರಿಯಾದ ಉತ್ತರವಾಗಿತ್ತು. ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿಯಾದ ಉತ್ತರ. ವರ್ಧನ ಸಾಮ್ರಾಜ್ಯದಲ್ಲಿ ಒಬ್ಬ ಪ್ರಮುಖ ಒಂದು ಅರಸ ಅಂತಂದ್ರೆ ಹರ್ಷವರ್ಧನ ಆಗಿರ್ತಾನೆ ಎನ್ನುವಂಥದ್ದು. ಸೊ ಈತ ಕನೋಜ್ಗೆ ವರ್ಗಾವಣೆ ಮಾಡ್ತಾನೆ. ಈತನ ಆಳ್ವಿಕೆಯ ಕಾಲ ಕ್ರಿಸ್ತಶಕ 606ರಿಂದ 647 ಆಗಿತ್ತು. ಸೊ ಈತ ತನ್ನ ಮಂತ್ರಿ ಬಂಡಿ ಎನ್ನುವಂತಹ ವ್ಯಕ್ತಿ ಏನಿದೆ, ಆ ಮಂತ್ರಿಯ ಸಹಾಯದಿಂದ ತನ್ನ ರಾಜ್ಯವನ್ನ ಒಂದು ಪ್ರಬಲ ರಾಜ್ಯವನ್ನಾಗಿ ಮಾಡಿರ್ತಾನೆ. ತಾಣೇಶ್ವರದಿಂದ ಕನೋಜ್ಗೆ ವರ್ಗಾವಣೆ ಮಾಡ್ತಾನೆ. ಇನ್ನು ಇವನ ಒಂದು ಪ್ರಮುಖ ಯುದ್ಧ ಅಂತಂದ್ರೆ ನರ್ಮದಾ ನದಿ ಕದನ ಎನ್ನುವಂಥದ್ದು. ನರ್ಮದಾ ನದಿ ಕದನ ಯಾರಿಂದ, ಯಾರ ನಡುವೆ ನಡೀತು ನರ್ಮದಾ ನದಿ ಕದನ?
ಹೌದಾ? ಈ ನರ್ಮದಾ ನದಿ ಕದನದಲ್ಲಿ ಈತ ಸೋಲ್ತಾನೆ ಎನ್ನುವಂಥದ್ದು ಇವನ ಒಂದು ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟಂತಹ ಚೀನಿ ಪ್ರವಾಸಿಗ ಹ್ಯುಯೆನ್ಸ್ತಾಂಗ್ ಆಗಿರ್ತಾನೆ. ಹೌದಾ? ಸೊ ಈತ ಯಾರ ವಿರುದ್ಧ ಸೋತ ಕಮೆಂಟಲ್ಲಿ ತಿಳಿಸ್ರಿ. ನರ್ಮದಾ ನದಿ ಕದನದಲ್ಲಿ ಈತ ಸೋಲ್ತಾನೆ, ಹಾಗಾದ್ರೆ ಯಾರ ವಿರುದ್ಧ ಸೋತ ಅದನ್ನು ಗುರುತಿಸ್ರಿ. ಕಮೆಂಟಲ್ಲಿ ಆನ್ಸರ್ ತಿಳಿಸ್ಬೋದು. ರಾಜೇಶ್ ಅವರೇ, ಯೂಟ್ಯೂಬಲ್ಲೇ ಇರುತ್ತೆ ಮೇಡಮ್, ಯೂಟ್ಯೂಬಲ್ಲೇ 7:30ಕ್ಕೆ ಬೆಳಿಗ್ಗೆ ಸೇಮ್ ಇದೆ ಯೂಟ್ಯೂಬಲ್ಲಿ. ಎರಡನೇ ಪುಲಕೇಶಿ ಗೋಡ್, ಎರಡನೇ ಪುಲಕೇಶಿ ವಿರುದ್ಧ ಹರ್ಷವರ್ಧನ ಸೋಲನ್ನು ಅನುಭವಿಸ್ತಾನೆ. ಸರಿಯಾದ ಉತ್ತರವಾಗಿತ್ತು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ತಿಳಿಸ್ರಿ. ರಾಜ್ಯದ ಅಡ್ವೊಕೇಟ್ ಜನರಲ್ ಅನ್ನ ಈ ಕೆಳಗಿನ ರಾಜ್ಯದ ಅಡ್ವೊಕೇಟ್ ಜನರಲ್ ಅನ್ನ ಈ ಕೆಳಗಿನ ಯಾವ ಅವಧಿಗನುಸಾರವಾಗಿ ಆಯ್ಕೆ ಮಾಡಲಾಗ್ತದೆ ಅನ್ನುವಂಥದ್ದು. ಸೊ ಅವರ ಅಧಿಕಾರಾವಧಿ ಎಷ್ಟು ವರ್ಷ ಅನ್ನುವಂಥದ್ದು. ಅಧಿಕಾರಾವಧಿ ಎಷ್ಟು ವರ್ಷ? ಕೆಲವರು ಸಿ ಅಂತ ಕೊಡ್ತಾ ಇದ್ರಿ. ಓಕೆ, ಸಿ ಅಂತ ಕೊಡ್ತಾ ಇದ್ರಿ. ಅಡ್ವೊಕೇಟ್ ಜನರಲ್ ಕೇಂದ್ರದಲ್ಲಿ ಅಟಾರ್ನಿ ಜನರಲ್ ಏನಿರುತ್ತೆ ಅದೇ ಹುದ್ದೆಯನ್ನು ಹೋಲುವಂತಹ ಹುದ್ದೆ ಅಂತಂದ್ರೆ ಅಡ್ವೊಕೇಟ್ ಜನರಲ್ ಹುದ್ದೆ ಸ್ನೇಹಿತರೆ, ಅಡ್ವೊಕೇಟ್ ಜನರಲ್ ಹುದ್ದೆ. ಸೊ ಕೇಂದ್ರದಲ್ಲಿ ಏನಾಗುತ್ತೆ, ಅಡ್ವೊಕೇಟ್ ಜನರಲ್ ಹುದ್ದೆಗೆ ಯಾವುದೇ ನಿಯಮಿತವಾಗಿರುವಂತಹ ಅಧಿಕಾರಾವಧಿ ಇಲ್ಲ. ಎಲ್ಲಿಯವರೆಗೆ ರಾಷ್ಟ್ರಪತಿ ಬಯಸ್ತಾರೋ ಅಲ್ಲಿಯವರೆಗೆ ಅಟಾರ್ನಿ ಜನರಲ್ ಇರ್ತಾರೆ. ಎಲ್ಲಿಯವರೆಗೆ ರಾಷ್ಟ್ರಪತಿ ಬಯಸ್ತಾರೋ ಅಲ್ಲಿವರೆಗೆ ಅಟಾರ್ನಿ ಜನರಲ್ ಇರ್ತಾರೆ ಅಂತಕ್ಕಂಥದ್ದು. ಇನ್ನು ರಾಜ್ಯದ ಅಡ್ವೊಕೇಟ್ ಜನರಲ್ ಅಧಿಕಾರ ಅವಧಿ ಯಾವುದೂ ಅಲ್ಲ. ಮೀನ್ಸ್ ಇವರು ಕೂಡ ರಾಜ್ಯಪಾಲರು ಇಲ್ಲೇನೆ ಬಯಸ್ತಾರೋ ಆ ರಾಜ್ಯಪಾಲರ ಇಚ್ಛೆ ಇರುವವರಿಗೆ ಮಾತ್ರ ಇವರು ಅಧಿಕಾರದಲ್ಲಿ ಇರ್ತಾರೆ. ಅದನ್ನ ನೆನಪಿನಲ್ಲಿ ಇಟ್ಕೊಳ್ರಿ. ಹೌದಾ? ಸೊ ನೆನ್ಪಿಟ್ಕೊಳ್ರಿ. ಓಕೆ, ಯಾವಾಗಲೂ ಕೂಡ ಈ ಒಂದು ಅಡ್ವೊಕೇಟ್ ಜನರಲ್ ಮತ್ತು ಅಟಾರ್ನಿ ಜನರಲ್ ಎರಡೂ ಕೂಡ ಸೇಮ್ ಹುದ್ದೆಗಳು. ಕೇಂದ್ರದಲ್ಲಿ ಅಟಾರ್ನಿ ಆಗಿದ್ರೆ ರಾಜ್ಯದಲ್ಲಿ ಅಡ್ವೊಕೇಟ್ ಜನರಲ್. ಈ ಹುದ್ದೆಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಅಧಿಕಾರಾವಧಿ ಇರೋದಿಲ್ಲ. ಅಲ್ಲಿ ರಾಷ್ಟ್ರಪತಿ ಇಚ್ಛಿತ, ರಾಷ್ಟ್ರಪತಿ ಎಲ್ಲಿವರೆಗೆ ಬಯಸ್ತಾರೆ ಅಲ್ಲಿವರೆಗೆ ಮಾತ್ರ ಅಧಿಕಾರದಲ್ಲಿರ್ತಾರೆ. ಇಲ್ಲಿ ರಾಜ್ಯಪಾಲರ ಇಚ್ಛಿತ, ರಾಜ್ಯಪಾಲರು ಇಚ್ಛೆ ಇರುವವರಿಗೆ ಮಾತ್ರ ಅಡ್ವೊಕೇಟ್ ಜನರಲ್ ಇರ್ತಾರೆ. ಅಡ್ವೊಕೇಟ್ ಜನರಲ್ ಏನಾದರೆ ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ. ಇನ್ನು ಅಟಾರ್ನಿ ಜನರಲ್ ಕೇಂದ್ರದ ಅತ್ಯುನ್ನತ ಅಥವಾ ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿಯಾಗಿರ್ತಾರೆ. 165 ಭಾಗ 3ನೇ ವಿಧಿ ಅನ್ವಯ ರಾಜ್ಯಪಾಲರು ಏನ್ ಮಾಡ್ತಾರೆ, ಇವರನ್ನ ಅಧಿಕಾರದಲ್ಲಿ ಇಟ್ಕೊಂಡಿರ್ತಾರೆ ಎನ್ನುವಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸಿ ಸ್ನೇಹಿತರೆ. ಅಡ್ವೊಕೇಟ್ ಜನರಲರು ತಮ್ಮ ರಾಜೀನಾಮೆಯನ್ನು ಈ ಕೆಳಗಿನ ಯಾರಿಗೆ ನೀಡ್ತಾರೆ? ಸೊ ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಮುಖ್ಯಮಂತ್ರಿಗಳಿಗೆ, ಬಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ, ಸಿ ರಾಜ್ಯಪಾಲರಿಗೆ, ಇನ್ನು ಡಿ ರಾಷ್ಟ್ರಪತಿಗಳಿಗೆ. ಸೊ ನಿಮ್ಮ ಉತ್ತರ ಯಾವುದು? ನಿಮ್ಮ ಆಯ್ಕೆ ಏನಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದ? ಸೊ ನಿಮ್ಮ ಉತ್ತರವನ್ನ ಕೊಡ್ತಾ ಬರ್ಬೋದು ಸ್ನೇಹಿತರೆ. ಸರಿಯಾದ ಆಯ್ಕೆ ಏನಾಗಿರ್ತದ?
ಸೊ ನಿಮ್ಮ ಉತ್ತರವನ್ನು ನೀಡ್ತಿದ್ರಿ. ಸೊ ಸರಿಯಾದ ಉತ್ತರ ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಡಿ ಅಂತ ಕೊಡ್ತಾ ಇದ್ರಿ, ಕೆಲವರು ಸಿ ಅಂತ ಕೊಡ್ತಾ ಇದ್ರಿ. ಓಕೆ, ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ರಾಜ್ಯಪಾಲರಿಗೆ ಏನಪ್ಪಾ ಅಂದ್ರೆ ಇವರು ತಮ್ಮ ರಾಜೀನಾಮೆಯನ್ನ ನೀಡ್ತಾರೆ ಎನ್ನುವಂಥದ್ದು. ಆದ್ರೆ ಸಂವಿಧಾನದಲ್ಲಿ ಏನಾಗುತ್ತೆ, ಅಡ್ವೊಕೇಟ್ ಜನರಲ್ ಅನ್ನ ತೆಗೆದು ಹಾಕುವಂತಹ ವಿಚಾರದ ಬಗ್ಗೆ ಎಲ್ಲೂ ಕೂಡ ನಮೂದಾಗಿಲ್ಲ ಸಂವಿಧಾನದಲ್ಲಿ. ಆದ್ರೆ ಇವ್ರು ಏನ್ ಮಾಡ್ಬೋದು, ತಮ್ಮ ರಾಜೀನಾಮೆಯನ್ನ ರಾಜ್ಯಪಾಲರಿಗೆ ನೀಡಬಹುದು. ಇನ್ನು ಸಾಮಾನ್ಯವಾಗಿ ಸರ್ಕಾರ ರಾಜೀನಾಮೆ ನೀಡಿದಾಗ ಅಥವಾ ಏನೋ ವಿಸರ್ಜನೆ ಆದಾಗ, ಸರ್ಕಾರ ಒಂದು ವಿಸರ್ಜನೆ ಆಯಿತು ಅಥವಾ ಒಂದು ಸರ್ಕಾರವೇ ರಾಜೀನಾಮೆಯನ್ನು ಕೊಡ್ತು ಅಂತಂದ್ರೆ ಅಡ್ವೊಕೇಟ್ ಜನರಲ್ ಏನ್ ಮಾಡ್ತಾರೆ, ಅವರು ಕೂಡ ರಾಜೀನಾಮೆಯನ್ನ ನೀಡ್ತಾರೆ ಅಂತಕ್ಕಂಥದ್ದು, ಅಥವಾ ಅವರನ್ನ ಆ ಹುದ್ದೆಯಿಂದ ತೆಗೆದು ಹಾಕ್ಬಿಡ್ತಾರೆ, ತೆರವುಗೊಳಿಸಲಾಗ್ತದೆ. ಸೊ ಹೊಸವಾಗಿರುವಂತಹ ಸರ್ಕಾರ ಅಥವಾ ಸಚಿವ ಸಂಪುಟ ಏನಿದೆ ಅದರ ಸಲಹೆ ಮೇರೆಗೆ ಮತ್ತೆ ಇನ್ನೊಬ್ಬರನ್ನ ನೇಮಕ ಮಾಡಿಕೊಳ್ಳಲಾಗ್ತದೆ ಅನ್ನುವಂಥದ್ದು. ಓಕೆ, ಸೊ ಸಿ ಸರಿ ಉತ್ತರವಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? ನಮ್ಮ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ರಾಜ್ಯಪಾಲರು ಯಾರು ಅನ್ನೋದನ್ನು ನೀವು ಗುರುತಿಸಬಹುದು. ಸೊ ಆಯ್ಕೆಗಳು 4, SM Shri Nagesh ಎನ್ನುವಂಥವ್ರು, B V V Giri, C GS Pathak, ಇನ್ನು ಡಿ ಜಯಚಾಮರಾಜೇಂದ್ರ ಒಡೆಯರ್ ಅಂತಕ್ಕಂಥವ್ರು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆಯಲ್ಲಿ? ಸರಿಯಾದ ಆಯ್ಕೆ ಏನಾಗಿರ್ತದೆ? ಕರ್ನಾಟಕದ ಮೊಟ್ಟ ಮೊದಲ ರಾಜ್ಯಪಾಲರು, ನಿಮ್ಮ ಉತ್ತರ ಯಾವುದಿಲ್ಲಿ? ಓಕೆ, ಸೊ ಕರ್ನಾಟಕದ ಮೊದಲ ರಾಜ್ಯಪಾಲರು ಅಂತ ಬಂದಾಗ ಆಪ್ಷನ್ ಡಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಉತ್ತರವಾಗಿರ್ತದೆ, ಜಯಚಾಮರಾಜೇಂದ್ರ ಒಡೆಯರ್ ಅಂತಕ್ಕಂಥವ್ರು ಅಲ್ವಾ? ಜಯಚಾಮರಾಜೇಂದ್ರ ಒಡೆಯರ್ ಏನಿದ್ರೆ ಕರ್ನಾಟಕದ ಮೊಟ್ಟ ಮೊದಲ ರಾಜ್ಯಪಾಲರಾಗಿರ್ತಾರೆ ಸ್ನೇಹಿತರೆ. ಸೊ ಇವರು ಮೈಸೂರು ಸಂಸ್ಥಾನದ 25ನೇ ಹಾಗೂ ಕೊನೆಯ ಏನಾಗಿರ್ತಾರೆ, ಮಹಾರಾಜ್ಯಪಾಲರಾಗಿರ್ತಾರೆ ಅನ್ನುವಂಥದ್ದು. ಸೊ ಮಹಾರಾಜರು, ಕೊನೆಯ ಮಹಾರಾಜರಾಗಿರ್ತಾರೆ. ಅದಾದ ನಂತರ ಏನಾಗುತ್ತೆ, ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ಮೇಲೆ ಮೊಟ್ಟ ಮೊದಲ ರಾಜ್ಯಪಾಲರಾಗಿರ್ತಾರೆ. 1956ರಿಂದ 64ರವರೆಗೆ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತಕ್ಕಂಥದ್ದನ್ನ ನೋಡಬಹುದು. ಸೊ ಡಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ನೋಡ್ರಿ, ನನಸಾಗದ ಕನಸು. ನನಸಾಗದ ಕನಸು ಎನ್ನುವಂಥದ್ದು ಈ ಕೆಳಗಿನ ಯಾವ ಮುಖ್ಯಮಂತ್ರಿಯವರ ಆತ್ಮಚರಿತ್ರೆ ಆಗದ? Autobiography of which of the following CMs ಯಾವುದು ನನಸಾಗದ ಕನಸು ಎನ್ನುವಂಥದ್ದು? ನಿಮ್ಮ ಉತ್ತರ ಯಾವುದಿಲ್ಲಿ?
ಸ್ನೇಹಿತರೆ, ಪ್ರತಿ ದಿವಸ ಈ ಒಂದು ಯೂಟ್ಯೂಬ್ ತರಗತಿ GK ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರತಿ ರಾತ್ರಿ 9:15ಕ್ಕಿರುತ್ತೆ. ಅಪ್ಕಮಿಂಗ್ ಡೇಸ್ ಒಳಗಡೆ ಸೊ ಪ್ರಮುಖವಾಗಿ ಮುಂಬರುವಂಥ ನಿಮ್ಮ SDA FDAಗೋಸ್ಕರನೇ ಪ್ರಮುಖವಾಗಿರುವಂತಹ ಇತ್ತೀಚಿನ ಪ್ರಶಸ್ತಿಗಳು, ಸಂಘಟನೆಗಳು ಏನಿದಾವ ಅವುಗಳನ್ನು ನಾನು ತರ್ತೀನಿ ಮುಂದಿನ ಒಂದು ಹಂತಗಳಲ್ಲಿ. ಸೊ ಇಲ್ಲಿ ಎ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಆಪ್ಷನ್ ಎ. ನನಸಾಗದ ಕನಸು ಎನ್ನುವಂಥದ್ದು ಅದು ಕಡಿದಾಳ್ ಮಂಜಪ್ಪನವರ ಒಂದು ಆತ್ಮಚರಿತ್ರೆ ಆಗಿತ್ತು ಎನ್ನುವಂಥದ್ದು. ಇವರು ಉಳುವವನೇ ಒಡೆಯ, ಉಳುವವನೇ ಒಡೆಯ ಎಂಬಂತಹ ಕಾಯ್ದೆಯನ್ನ ನನಸಾಗದ ಕನಸು ಆಗಿತ್ತು. ಕಡಿದಾಳ್ ಮಂಜಪ್ಪ ಎಲ್ಲರೂ ಕೂಡ ಕರೆಕ್ಟಾಗಿ ಗುರುತಿಸಿದ್ರಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಈ ಕೆಳಗಿನವರ ಯಾರ ಕಾಲದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೆ ಬಂತು ಎನ್ನುವಂಥದ್ದನ್ನ ನೀವು ಗುರುತಿಸಬಹುದು. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ಬಂದದ್ದು ಈ ಕೆಳಗಿನ ಯಾರ ಆಡಳಿತದ ಅವಧಿಯಲ್ಲಿ? ಆರ್ ಗುಂಡೂರಾವ್, ದೇವರಾಜ ಅರಸ್, ವೀರೇಂದ್ರ ಪಾಟೀಲ್ರು, ಇನ್ನು ಬಿ ಡಿ ಜತ್ತಿ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಓಕೆ, ರಾಷ್ಟ್ರಪತಿ ಆಡಳಿತ ಜಾರಿಗೆ ಬಂದಂತಹ ಒಂದು ಸಮಯದಲ್ಲಿ ಈ ಕೆಳಗಿನ ಯಾರು CM ಆಗಿದ್ರು ಅಂತಂದ್ರೆ ವೀರೇಂದ್ರ ಪಾಟೀಲ್ ಅಂತ ಏನ್ ಕೊಡ್ತೀರಿ, ನಿಮ್ಮ ಉತ್ತರ ಸರಿ, ಆಪ್ಷನ್ ಸಿ. ಸ್ನೇಹಿತರೆ, 2 ಬಾರಿ ಮುಖ್ಯಮಂತ್ರಿಗಳಾಗಿರ್ತಾರೆ ಇವರು. ಸೊ ಇವರ ಒಂದು ಅಧಿಕಾರಾವಧಿ 1968ರಿಂದ 1971 ಆಗಿತ್ತು ಎನ್ನುವಂಥದ್ದು. 18 ವರ್ಷಗಳ ನಂತರ ಮತ್ತೆ ಮುಖ್ಯಮಂತ್ರಿಗಳಾದರು 1989ರಿಂದ 1990ರವರೆಗೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ. ಈ ಕೆಳಗಿನ ಯಾವ ಮುಖ್ಯಮಂತ್ರಿಯನ್ನು ಆಧುನಿಕ ಕರ್ನಾಟಕದ ನಿರ್ಮಾಪಕರು ಅಂತ ಕರೆಯಲಾಗಿದೆ? ಈ ಕೆಳಗಿನ ಯಾವ ಮುಖ್ಯಮಂತ್ರಿಯವರನ್ನ ಆಧುನಿಕ ಕರ್ನಾಟಕದ ನಿರ್ಮಾಪಕರು ಅಂತ ಕರೆಯಲಾಗದ? ನಿಮ್ಮ ಉತ್ತರ ಯಾವುದಿಲ್ಲಿ? ಆಪ್ಷನ್ ಎ ಎಸ್ ನಿಜಲಿಂಗಪ್ಪನವರು, ಬಿ ರಾಮಕೃಷ್ಣ ಹೆಗಡೆ ಅವರು, ಸಿ ವೀರೇಂದ್ರ ಪಾಟೀಲ್, ಇನ್ನು ಡಿ ಬಿ ಡಿ ಜತ್ತಿ. ನಿಮ್ಮ ಉತ್ತರ ಯಾವುದಿಲ್ಲಿ? ಟೋಟಲ್ 15 ಕ್ವಶನ್ ಸ್ನೇಹಿತರೆ, 15 ಪ್ರಶ್ನೋತ್ತರಗಳಿದ್ದಾವೆ ಇವತ್ತು ಕೂಡ. ಸೊ ಎ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಎಸ್ ನಿಜಲಿಂಗಪ್ಪ ಎನ್ನುವಂಥದ್ದು ನಿಮ್ಮ ಉತ್ತರ ಸರಿ. ಸಿದ್ದವನಹಳ್ಳಿ ನಿಜಲಿಂಗಪ್ಪ ಎನ್ನುವಂಥದ್ದು ಇವರ ಪೂರ್ಣ ಹೆಸರು. ಸಿದ್ದವನಹಳ್ಳಿ ನಿಜಲಿಂಗಪ್ಪ ಎನ್ನುವಂಥದ್ದು ರಾಜ್ಯ ಪುನರ್ರಚನೆಯಾದ ನಂತರ 1956ರಲ್ಲಿ ಮೈಸೂರು ರಾಜ್ಯದ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿರ್ತಾರೆ ಎಸ್ ನಿಜಲಿಂಗಪ್ಪನವರು. ಸ್ವತಂತ್ರ ಹೋರಾಟ ಮತ್ತು ಕರ್ನಾಟಕದ ಏಕೀಕರಣ ಚಳುವಳಿಯಲ್ಲಿ ಕೂಡ ಇವರು ಭಾಗವಹಿಸಿರ್ತಾರೆ. ಸೊ ಎ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಇನ್ನೂ 5 ಪ್ರಶ್ನೆಗಳಿದಾವೆ. ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. I am my own model, I am my own model ಎನ್ನುವಂಥದ್ದು ಈ ಕೆಳಗಿನ ಯಾವ ಮುಖ್ಯಮಂತ್ರಿಗಳ ಆತ್ಮಚರಿತ್ರೆಯಾಗಿದೆ? ಆಟೋಬಯೋಗ್ರಫಿ ಯಾರ್ದಿದು? I am my own model ಅಂತಕ್ಕಂಥದ್ದು S R Khanti, Ramakrishna Hegde, Veerendra Patil, B D Jatti ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ?
ಒಂದು ಆತ್ಮಚರಿತ್ರೆ ಆಟೋಬಯೋಗ್ರಫಿ ಅಂತಕ್ಕಂಥದ್ದು. ಸೊ ಡಿ ಕೊಡ್ತಾ ಇದ್ರಿ, ಎ ಕೊಡ್ತಾ ಇದ್ರಿ, E1, ಕೆಲವರು ಸಿ ಕೂಡ ಕೊಟ್ರಿ. ಬಟ್ ಸರಿಯಾದ ಆಯ್ಕೆ ಯಾವುದು? ಬಿ ಡಿ ಜತ್ತಿ ಸ್ನೇಹಿತರೆ, ಬಿ ಡಿ ಜತ್ತಿ ಆಗಿತ್ತು. ಮೈಸೂರು ರಾಜ್ಯದ 5ನೇ ಮುಖ್ಯಮಂತ್ರಿಯವರು, ಜೊತೆಗೆ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ನೋಡಿ ಸ್ನೇಹಿತರೆ, ಥಿಯೋಸಾಫಿಕಲ್ ಸೊಸೈಟಿಯನ್ನ ಈ ಕೆಳಗಿನ ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಲಾಗಿತ್ತು? ಥಿಯೋಸಾಫಿಕಲ್ ಸೊಸೈಟಿ ಏನಿದೆ ಇದನ್ನ ಈ ಕೆಳಗಿನ ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡ್ತಾರೆ? ನಿಮ್ಮ ಉತ್ತರ ಯಾವುದಿಲ್ಲಿ? ಸಿ ಅಂತ ಕೊಡ್ತಾ ಇದ್ರಿ, ಆಪ್ಷನ್ ಸಿ ಅಂತ ಬರ್ತಾ ಇದೆ. ಸೊ 1875 ಎಂತಕ್ಕಂಥದ್ದು ಸರಿ ಉತ್ತರವಾಗಿತ್ತು. 1875ರಲ್ಲಿ ರಷ್ಯಾದ ಹೆಲೆನ್ ಬ್ಲಾವಟ್ಸ್ಕಿ ಮತ್ತು ಸರ್ ಹೆನ್ರಿ ಅಲ್ಕಾಟ್ ಹಾಗೂ ವಿಲಿಯಂ ಜಡ್ಜ್ ಏನ್ ಮಾಡ್ತಾರೆ, ಈ ಮೂವರು ಸೇರ್ಕೊಂಡು ನ್ಯೂಯಾರ್ಕ್ ನಗರದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯನ್ನ ಸ್ಥಾಪನೆ ಮಾಡ್ತಾರೆ ಅಂತಕ್ಕಂಥದ್ದು. ಸಾರ್ವತ್ರಿಕ ಭಾತೃತ್ವ ಇದರ ಪ್ರಮುಖ ಧ್ಯೇಯವಾಕ್ಯವಾಗಿತ್ತು. ಹೌದಾ? ಸಾರ್ವತ್ರಿಕ ಭಾತೃತ್ವ ಅಂದ್ರೆ ಎಲ್ಲರೂ ಕೂಡ ಸಹೋದರರಂತೆ ಇರುವಂಥದ್ದು ಇದರ ಪ್ರಮುಖ ಧ್ಯೇಯವಾಗಿತ್ತು. ಇನ್ನು ನೆಕ್ಸ್ಟು ಇನ್ನಷ್ಟು ಪ್ರಶ್ನೆಗಳಿದ್ದಾವೆ, ಅವುಗಳನ್ನು ನೋಡೋಣ. ಇನ್ನೂ 3 ಪ್ರಶ್ನೆಗಳು ಇಂಪಾರ್ಟೆಂಟು. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ಅನ್ಅಕಾಡೆಮಿಲಿ ನೀವು ಕೂಡ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು, ಜಾಯಿನ್ ಆಗಬಹುದು. ಸೊ 7 ಗಂಟೆಗೆ ನನ್ನ PSI ತರಗತಿ ಇರುವಂಥದ್ದು, GK ಹೇಳ್ತಿರ್ತೀನಿ, ಎಲ್ಲ ಫೀಚರ್ಸ್ಗಳನ್ನು ಪಡಿತೀರಿ. ರಮೇಶ್ ಲೈವ್ ಅಥವಾ RCC10 ಎನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿಕೊಂಡು 6 months, 1 year ಅಥವಾ 2 years ಅಥವಾ 1 month 3 months ತೆಗೆದುಕೊಳ್ಬೋದು ಸಬ್ಸ್ಕ್ರಿಪ್ಷನನ್ನು. ಹೇಗೆ ತೆಗೆದುಕೊಂತೀರಿ ಅಂತಂದರೆ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ, ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ರಿ, ಈ ಥರ ಪೇಜ್ ಓಪನ್ ಆಗುತ್ತಾ. Have a referral code ಅನ್ನುವಲ್ಲಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಸೊ ಇಲ್ಲಿ ನೆಕ್ಸ್ಟ್ ಏನು ಬರುತ್ತೆ ಅಂದರೆ 10% ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡಿ ಸ್ನೇಹಿತರೆ. ಸೊ ಇಲ್ಲೇನು ಮಾಡ್ತೀರಾ, ಅಮೌಂಟ್ ಕಾಣಿಸುತ್ತಾ, ಕೆಳಗಡೆ ರಿಡೀಮ್ ಅಂತ ಇರುತ್ತೆ. ಸೊ ರಿಡೀಮ್ ಅನ್ನುವಂಥ ಬಟನನ್ನು ಒತ್ಕೊಡ್ರಿ. ಸೊ ಅವಾಗ ಏನಾಗುತ್ತಾ, ನಿಮ್ಗೆ ಇನ್ನಷ್ಟು ಡಿಸ್ಕೌಂಟ್ ಸಿಗುತ್ತಾ ಎನ್ನುವಂಥದ್ದು. EMI ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ, ಇದರಲ್ಲಿ ಯಾವ್ದು ಬೇಕೋ ಆ EMIಯನ್ನು ಚೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು, ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡನ್ನು ಚೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡ್ಬೋದು. ಸೊ ಡೌಟ್ಸ್ ಇದ್ದರೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಾ ಇದೆ, ಅದನ್ನು ನೀವು ನೋಡ್ಬೋದು. 7019820870 ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ. ಸೊ ಮಾಹಿತಿಯನ್ನು ತಿಳ್ಕೊಬಹುದು ಸ್ನೇಹಿತರೆ. ಸ್ಟ್ರಕ್ ಆಗ್ತಿದೆನಾ? ಸ್ವಲ್ಪ ಒಂದ್ಸಲ ರೀಫ್ರೆಶ್ ಮಾಡಿರಿ. ಕೆಲವರಿಗಂತೂ ಸ್ಟ್ರಕ್ ಆಗ್ತಾ ಇಲ್ಲ, ಕೆಲವರು ಕ್ಲಿಯರ್ ಇದೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ ಗಮನಿಸ್ರಿ.
ವಿಧವಾ ವಿವಾಹಕ್ಕಾಗಿ ಸಂಘಟಿತ ಪ್ರಯತ್ನ ಹಾಗೂ ಚಳುವಳಿ ನಡೆಸಿದ ಸಮಾಜ ಸುಧಾರಕರು ಯಾರು? ಓಕೆ, ವಿಧವಾ ವಿವಾಹಕ್ಕಾಗಿ ಸಂಘಟಿತ ಪ್ರಯತ್ನ ಹಾಗೂ ಚಳುವಳಿ ನಡೆಸಿದ ಸಮಾಜ ಸುಧಾರಕರು ಯಾರು ಎನ್ನುವಂಥದ್ದು. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ರಾಜಾರಾಮ್ ಮೋಹನ್ ರಾಯ್, ಈಶ್ವರಚಂದ್ರ ವಿದ್ಯಾಸಾಗರ್, ಸ್ವಾಮಿ ದಯಾನಂದರು, ಶ್ರೀ ನಾರಾಯಣ ಗುರು. ರಾಜಾರಾಮ್ ಮೋಹನ್ ರಾಯ್. ಸೊ ಬಿ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಕೊಡ್ತಾ ಇದ್ರಿ. ವಿಧವಾ ವಿವಾಹಕ್ಕಾಗಿ ಪ್ರಮುಖವಾಗಿ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಕೊಟ್ಟಂತಹವರು, ಚಳವಳಿಯನ್ನು ನಡೆಸಿದಂತಹ ಸಮಾಜ ಸುಧಾರಕರು ಅಂತಂದ್ರೆ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಆಗಿರ್ತಾರೆ ಸ್ನೇಹಿತರೆ. ಬಿ ಸರಿಯಾದ ಉತ್ತರವಾಗಿತ್ತು. ಬಂಗಾಳದ ಪ್ರಸಿದ್ಧ ಸಮಾಜ ಸುಧಾರಕರು ಇವರು ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರು. ಶಿಕ್ಷಣ ತಜ್ಞರು, ಪಂಡಿತರು ಕೂಡ ಆಗಿದ್ರು, ಪತ್ರಕರ್ತರು ಕೂಡ ಹೌದು, ಪ್ರಗತಿಪರ ವಿಚಾರವಾದಿ ಕೂಡ ಆಗಿದ್ರು. ಇವರು 1820ರ ಸೆಪ್ಟೆಂಬರ್ 26ರಂದು ಮಿಡ್ನಾಪುರ್ ಜಿಲ್ಲೆಯ ಕರ್ಸಂಗ್ ಗ್ರಾಮದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ಮಹಿಳೆಯರ ಒಂದು ವಿಧವಾ ವಿವಾಹ ಮಹಿಳೆಯರೇನಿರ್ತಾರೆ ಅವರ ಒಂದು ಶಿಕ್ಷಣಕ್ಕಾಗಿ ಪ್ರಮುಖವಾಗಿ ಶ್ರಮಿಸಿರ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸಿ ಸ್ನೇಹಿತರೆ. ಭಾರತದಲ್ಲಿ ವಿದ್ಯುನ್ಮಾನ ಮತದಾನ ಯಂತ್ರವನ್ನ ಸಂಶೋಧನೆ ಮಾಡಿದಂಥವ್ರು ಯಾರು ಅನ್ನೋದನ್ನ ನೀವು ತಿಳಿಸಬಹುದು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ವಿದ್ಯುನ್ಮಾನ ಮತದಾನ ಯಂತ್ರ, ಅಡ್ವಾನ್ಸ್ಡ್ ಏನ್ ಟೆಕ್ನಾಲಜಿ ಮೂಲಕ ಈ ಒಂದು ಯಂತ್ರ ಏನಿದೆ ಅಲ್ಲ, ವೋಟಿಂಗ್ ಯಂತ್ರ, ಅದನ್ನ ಸಂಶೋಧನೆ ಮಾಡಿದಂಥವ್ರು ಯಾರು? ಸೊ ನಿಮ್ಮ ಆಯ್ಕೆಗಳು Hanif, Suresh CK, Girish NB, ಈ ಮೇಲಿನ ಯಾರು ಅಲ್ಲ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಮತಯಂತ್ರ, ಇತ್ತೀಚೆಗೆ ನಾವೆಲ್ಲ ಏನು ಮಾಡ್ತೀವಿ, ಬ್ಯಾಲೆಟ್ ಪೇಪರ್ ಅದೇನು ಮತಯಂತ್ರ ಇರುತ್ತೆ ಅದನ್ನ ಮೂಲಕ ವೋಟಿಂಗ್ ಮಾಡ್ತೀವಿ. ಅದನ್ನ ಸಂಶೋಧನೆ ಮಾಡಿದಂಥವ್ರು ಸಿ ಅಂತ ಕೊಡ್ತಿದ್ರಿ, ಗಿರೀಶ್ NB ತಪ್ಪು, ಹನೀಫ್ ಅಂತಕ್ಕಂಥವ್ರು ಅದನ್ನ ಸಂಶೋಧನೆ ಮಾಡಿರ್ತಾರೆ ಅಂತಕ್ಕಂಥದ್ದು ಸ್ನೇಹಿತರೆ. 1980ರಲ್ಲಿ ಹನೀಫ್ ಅಂತಕ್ಕಂಥವ್ರು ಇದನ್ನ ಸಂಶೋಧನೆ ಮಾಡಿರ್ತಾರೆ. ಇದನ್ನ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಮತ್ತು ಭಾರತ ಚುನಾವಣಾ ಆಯೋಗದವ್ರು ಏನು ಮಾಡ್ತಿದ್ದಾರೆ, ಬಳಕೆ ಮಾಡ್ತಿದ್ದಾರೆ ಅನ್ನುವಂಥದ್ದು. ಸೊ ಎರಡು ಜಂಟಿಯಾಗಿ ಇದನ್ನ ಸಂಶೋಧನೆ ಮಾಡಿರುವಂಥದ್ದು. ಪ್ರಸ್ತುತವಾಗಿ Bharat Electronic Limited Bengaluru ಮತ್ತು Electronic Corporation of India Hyderabad ಈ ಇಬ್ಬರು ಏನು ಮಾಡ್ತಿದ್ದಾರೆ, ಈ ಮತಯಂತ್ರಗಳನ್ನು ತಯಾರು ಮಾಡ್ತಾ ಇದ್ದಾವೆ. ಭಾರತ್ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಬೆಂಗಳೂರು ಮತ್ತು Electronic Corporation of India Hyderabad ಈ ಎರಡು ಸಂಸ್ಥೆಗಳೇನು ಮಾಡ್ತಿದ್ದಾವೆ, ಈ ಮತಯಂತ್ರಗಳನ್ನು ಪ್ರಸ್ತುತವಾಗಿ ತಯಾರು ಮಾಡ್ತಿದ್ದಾವೆ ಅನ್ನುವಂಥದ್ದು. ಸೊ ನೆಕ್ಸ್ಟ್ ಮುಂದೆ ನೋಡಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ, ಕೊನೆ ಪ್ರಶ್ನೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ 3 ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನು ನಾವು ಕಾಣಬಹುದಾಗಿದೆ? ಈ ಕೆಳಗಿನ ಯಾವ ರಾಜ್ಯದಲ್ಲಿ ನಾವು 3 ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನು ಕಾಣ್ತೀವಿ? ನಿಮ್ಮ ಆಯ್ಕೆಗಳು ಯಾವುದು? ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ರಾಜಸ್ಥಾನ, ತೆಲಂಗಾಣ ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದಿಲ್ಲಿ?
ಡಿ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಕೊಡ್ತಾ ಇದ್ರಿ. ಓಕೆ, ಬಟ್ ಡಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಆಂಧ್ರ ಪ್ರದೇಶದಿಂದ ವಿಭಜನೆಗೊಂಡಂತಹ ರಾಜ್ಯ ತೆಲಂಗಾಣ ಎನ್ನುವಂಥದ್ದು. ಈ ತೆಲಂಗಾಣ ರಾಜ್ಯದಲ್ಲಿ ನಾವು 3 ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನು ಕಾಣ್ತೀವಿ. ಈ ತೆಲಂಗಾಣ ರಾಜ್ಯದ ಹೈದರಾಬಾದ್ ಏನಿದೆ, ಹೈದರಾಬಾದ್ ಎನ್ನುವಂತಹ ಒಂದು ಕ್ಯಾಪಿಟಲ್ ಅಥವಾ ರಾಜಧಾನಿ, ಇಲ್ಲಿ ನಾವು 3 ಕೇಂದ್ರೀಯ ವಿಶ್ವವಿದ್ಯಾಲಯಗಳನ್ನು ಕಾಣ್ತೀವಿ. ಸೊ ಪ್ರಮುಖವಾಗಿ ನೋಡೋದಾತು ಅಂತಂದ್ರೆ ಇಂಗ್ಲಿಷ್ ಮತ್ತು ವಿದೇಶಿ ಭಾಷೆಗಳ ವಿಶ್ವವಿದ್ಯಾಲಯ ಹೈದರಾಬಾದ್, ಮೌಲಾನಾ ಆಜಾದ್ ಉರ್ದು ವಿಶ್ವವಿದ್ಯಾಲಯ ಹೈದರಾಬಾದ್, ಯೂನಿವರ್ಸಿಟಿ ಆಫ್ ಹೈದರಾಬಾದ್ ಎನ್ನುವಂಥದ್ದು ಹೈದರಾಬಾದ್ನಲ್ಲಿ ಕಂಡುಬರ್ತದೆ. ಮೂರು ಕೂಡ ಈ ತೆಲಂಗಾಣ ರಾಜ್ಯದಲ್ಲೇ ಕಂಡುಬರುತ್ತವೆ. ನಮ್ಮ ಕರ್ನಾಟಕದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಕಂಡುಬರುವಂಥದ್ದು ಎಲ್ಲಿ? ಕಮೆಂಟಲ್ಲಿ ತಿಳಿಸಿ. ಓಕೆ, ಸೊ ಇದಿಷ್ಟು ಇವತ್ತಿನ ತರಗತಿಗೆ. ಇನ್ನೊಂದು ಇನ್ಫಾರ್ಮೇಷನ್ ಏನಂತಂದರೆ, ಸೊ ಇಲ್ಲಿ RS world ಅಂತ ಒಂದು ಆನ್ಲೈನ್ ಪುಸ್ತಕ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಹಳ್ಳಿಗಳಿಗಾಗಿರ್ಬೋದು, ಅಂಚೆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗಿರುವಂತಹ ಪುಸ್ತಕಗಳನ್ನು ಸೊ ನಿಮ್ಗೆ ಮಾರಾಟ ಮಾಡ್ತಿದ್ದಾರೆ ಎನ್ನುವಂಥದ್ದು. ಮಾರಾಟ ಬೇಕಾಗಿದ್ದರೆ ನೀವು ತೆಗೆದುಕೊಳ್ಬಹುದು. ಓಕೆ, ಆನ್ಲೈನ್ ಮೂಲಕ ಇವರು ಪುಸ್ತಕಗಳನ್ನು ನೀಡ್ತಾ ಇರುವಂಥದ್ದು. ನಿಮಗೆ ಬೇಕಾಗಿದ್ದರೆ ನೀವು ಈ ಒಂದು ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ ನೀವು ಇದ್ದಂತಹ ಸ್ಥಳದಲ್ಲೇ ಪುಸ್ತಕಗಳನ್ನು ತರಿಸ್ಕೊಳ್ಬಹುದು ಸ್ನೇಹಿತರೆ, ಸರಿನಾ? ಸೊ ಇವತ್ತಿನ ತರಗತಿ ಇದಿಷ್ಟಾಗಿತ್ತು. ಅನ್ಅಕಾಡೆಮಿಯಲ್ಲಿ ಹೊಸದಾಗಿ ನೀವು ಜಾಯಿನ್ ಆದಾಗ ಫ್ರೀ ಕ್ಲಾಸಸ್ಗಳನ್ನು ನೋಡುವಾಗ RCC10 ಎನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡಬಹುದು. ಇದಿಷ್ಟು ಇವತ್ತಿನ ತರಗತಿ. ನಾಳೆ ಹಾಗಿದ್ರೆ ಬೆಳಗ್ಗೆ 7:30ಕ್ಕೆ ಭೇಟಿಯಾಗೋಣ. 7:30ಕ್ಕೆ ನಾಳೆ ಬೆಳಗ್ಗೆ ಕ್ಲಾಸ್ ಇದೆ. ಸೊ ಎಲ್ಲರೂ ಕೂಡ ಜಾಯಿನ್ ಆಗ್ರಿ. Okay, thank you friends. So ಈ ಒಂದು ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಆಮೇಲೆ ಇನ್ನಷ್ಟು ಉತ್ತಮವಾಗಿರುವಂಥ ಅಂಶಗಳನ್ನು, ಪ್ರಶ್ನೋತ್ತರಗಳನ್ನು, ಅದರಲ್ಲೂ ಕೂಡ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಸೊ ಕರೆಂಟ್ ಅಫೇರ್ಸ್ ಬಹಳ ಮುಖ್ಯವಾಗಿರ್ತದೆ. ನಿಯರ್ಲಿ 8 ತಿಂಗಳಿಂದ 1 ವರ್ಷ ಕೇಳ್ತಾ ಇರ್ತಾನೆ ಎಕ್ಸಾಮ್ಗೆ. ಸೊ ಅಂತಹ ಪ್ರಮುಖ GK ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಅಂಶಗಳನ್ನು ಮುಂದಿನ ತರಗತಿಗಳಲ್ಲಿ ನಾನು ನಿಮಗೆ ನೀಡ್ತಾ ಬರ್ತೀನಿ. ಸೊ ಉಪಯುಕ್ತ ಆಗಲಿ ಎನ್ನುವಂಥದ್ದು. ಇನ್ನು ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ನಾಳೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ರಿಗೂ ಕೂಡ ಧನ್ಯವಾದ. ಶುಭರಾತ್ರಿ. Thank you friends.